ಒಂದೊಂದು ಸತ್ಯ, ಇಂಥ ಒಂದು ಸ್ಟೋರಿನ, ಇಂಥ ಒಂದು ಫಿಲಮ್ನ ಉಪೇಂದ್ರ ಸರ್ ಬಿಟ್ಬಿಡು ಬೇರೆ ಎಂತ ಎಂತ ದೊಡ್ಡ ಡೈರೆಕ್ಟರ್ಗೂ ಹೇಳಕ್ ಸಾಧ್ಯನೇ ಇಲ್ಲ ಈ ಕಥೆಯನ್ನು. ಇನ್ನೊಂದು, ಈ ಫಿಲಮ್ ನೀವು ನೋಡ್ಬೇಕು ಅಂತ ಫಿಕ್ಸ್ ಆದ್ರೆ ಸಂಡೇ ಬರ್ತೀರಂದ್ರೆ ಫ್ರೈಡೆ ಫಿಕ್ಸ್ ಆಗಿ, ಮೂರ್ ದಿನ ಫಿಕ್ಸ್ ಆಗಿ, ಮೆಂಟಲಿ ಫಿಸಿಕಲಿ ಆಮೇಲೆ ಎಲ್ಲದ್ರಲ್ಲೂ ಫಿಕ್ಸ್ ಆಗ್ಬಿಟ್ಟು you I ನೋಡಕ್ ಬರ್ತೀನಿ ಅಂತ ಹೇಳಿ ಆಮೇಲೆ ಬನ್ನಿ. ಆಮೇಲೆ ಫಿಲಮ್ ಮುಗಿದ ಮೇಲೆ ಸತ್ಯ ಸುಳ್ಳಿಗಿರುವ ವ್ಯತ್ಯಾಸನ ತಿಳಿರಿ, ಪೊಲಿಟಿಕ್ಸ್ಗೂ ರಿಯಲ್ ಸತ್ಯಕ್ಕಿರೋ ಒಂದು ವ್ಯತ್ಯಾಸನ ತಿಳಿರಿ. ಆಮೇಲೆ ನಿಮಾನ್ಸ್ಗೆ ಹೋಗಿ ಬನ್ನಿ, ನೀವು ಕರೆಕ್ಟ್ ಆಗಿದ್ದೀರಾ ಅಂತ ರೆಡಿಯಾಗಿ ಆಮೇಲೆ ಸಿನಿಮಾ ನೋಡೋಕ್ ಬನ್ನಿ.
ಅಂಡ್ ಎಲ್ಲರಿಗೂ ಅರ್ಥ ಆಗುತ್ತೆ ಇದು ನೀಟಾಗಿ ಅಂತ.
ಅಲ್ಲ, ನಾನು ಏನ್ ಹೇಳ್ತಾ ಇರೋದಂದ್ರೆ, ನೀವು ಅರ್ಥ ಆಗ್ಬೇಕು ಅಂತ ನೋಡೋದಂದ್ರೆ ಮೂರ್ ದಿನ ಮುಂಚೆ ರೆಡಿಯಾಗಿ ನಾನು ಯು ಐಗೆ ಹೋಗ್ತಾ ಇದೀನಿ ಅಂತ. ನೀವು ರೆಡಿ ಆಗ್ಬೇಕಂದ್ರೆ ಯು ಐಗೆ ಬೇರೆ ಯಾರ ಬಗ್ಗೆನೂ ಟೆನ್ಷನ್ ಮಾಡಬಾರ್ದು. ನಿಮ್ಮ ಮನೆಯಲ್ಲಿ ಒಂದು ದೊಡ್ಡ ರೋಗ ಇದೆ ಅಂತಂದ್ರೆ ಅದ್ರ ಬಗ್ಗೆನೂ ಯೋಚನೆ ಮಾಡಬಾರ್ದು, you I ಮಾತ್ರ ಯೋಚನೆ ಮಾಡ್ಬೇಕು. ಅವಾಗ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ. ಒಂದು ಸಲ ಅಲ್ಲ ಹತ್ತು ಸಲ ನೋಡಿದ್ರು ಮನ್ಸಾರ ನೋಡಿದ್ರೆ ಅರ್ಥ ಆಗುತ್ತೆ. ಅದಕ್ಕೆ ಮತ್- ಮತ್ತೆ ನಿಮ್ಮನ್ಸ್ಗೆ ಹೋಗ್ಬಿಟ್ಟು ಚೆಕ್ ಮಾಡಿ ನೀವು ಕರೆಕ್ಟ್ ಆಗಿದ್ದೀರಾ ಅಂತ. ಪರ್ಫೆಕ್ಟ್ ಆದ್ಮೇಲೆ ಮೂವಿ ನೋಡಕ್ ಬನ್ನಿ.
ನೀವು ಬುದ್ಧಿವಂತರ ಅಂತ ದಟ್ರ ಹತ್ರ ಈಗ ನೀವು ಬುದ್ಧಿವಂತರ ದಟ್ರ ಈಗ.
ಇಲ್ಲ, ನಾನು ಏನ್ ಹೇಳ್ತಾ ಇದೀನಿ ಅಂತಂದ್ರೆ, ನನ್ ಸುದೀಪ್ ಸರ್ದು ಇಪ್ಪತ್ತೈದಕ್ಕೆ ರಿಲೀಸ್ ಇದೆ, ಆದ್ರೂ ನನ್ಗೆ ಇಪ್ಪತ್ತು ದಿನ ಕಾದಿರೋ ಫಿಲಮ್ ಅಂದ್ರೆ ಇನ್ನು ನೈಟ್ ವರೆಗೆ ನಿದ್ದೆ ಬಂದಿಲ್ಲ ಯಾವಾಗ ಆಗುತ್ತೆ ಅಂತ. ಅದಕ್ಕೆ ವರ್ತು ಹಂಡ್ರೆಡ್ ಪರ್ಸೆಂಟ್ ವರ್ತ್ಫುಲ್ ಇದು. ಉಪೇಂದ್ರ ಸರ್ ಬಿಟ್ರೆ ಬೇರೆ ಯಾರಿಗೂ ಮಾಡೋಕ್ಕಾಗಲ್ಲ.
ಈ ಸಿನಿಮಾ ನೋಡಿ ನಿಮ್ಗೆ ನೀವು ನೀವೇನ್ ಪ್ರೇರಣೆ ಆದ್ರೆ ಹಾಗಾದ್ರೆ?
ನಾನು ಹೇಳ್ತಾ ಇದೀನಲ್ಲ, ಇವಾಗ ಸೀದಾ ನಿಮ್ಮನ್ಸ್ಗೆ ಹೋಗ್ತಾ ಇದ್ದೀನಿ. ನನ್ ಮೈಂಡ್ ಸರಿ ಇದ್ನಾ ಇಲ್ಲ ನಾನ್ ಸರಿ ಇದ್ವಾ ಇಲ್ಲ ಫಿಲಮ್ ಸರಿ ಇದೆಯಾ ಅಂತ, ನಾನ್ ಸತ್ಯನ ಸುಳ್ಳ ಅನ್ನೋ ನನಗೆ ಮೇಲೆ ನನಗೆ ಡೌಟ್ ಬರ್ತಾ ಇದೆ.